Hi, hello, good morning. ಇವತ್ತು 33ನೇ ದಿನದ ವ್ಲಾಗು. ಸೊ ಕಂಟಿನ್ಯೂಸ್ ನಾನು ವ್ಲಾಗ್ಗಳನ್ನೆಲ್ಲ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀರ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ ಅಂತ ಹೇಳ್ಬೋದು. ಸೊ ನಿನ್ನೆ ಎಲ್ಲ ಓಡಾಡಿ ಓಡಾಡಿ ಸಾಕಾಗಿತ್ತು. ಬಂದು ಮನೆಗೆ ಬರೋ ಅಷ್ಟರಲ್ಲಿ 10 ಗಂಟೆ ನೈಟು. ಮಳೆ ಬೇರೆ ಫುಲ್ ಇತ್ತಲ್ವ, ವೀಲ್ ಚೇರೆಲ್ಲ ಕೆಸರು ಕೆಸರಾಗ್ಬಿಟ್ಟಿತ್ತು ಮತ್ತು ಶೂ ಕೂಡ ಕೆಸರಾಗ್ಬಿಟ್ಟಿತ್ತು. ಅದನ್ನು ತೊಳೆಯೋಕೆ ಹಾಕಿದ್ದೀನಿ. ಆಮೇಲೆ ನಿನ್ನೆ ನುಗ್ಗೆ ಸೊಪ್ಪು ಇಸ್ಕೊಂಡು ಬಂದಿದ್ನಲ್ಲ, ಸೊ ಅದನ್ನು ಸೋಸ್ತಾ ಇದ್ದೀನಿ ಸಾಂಬಾರು ಮಾಡೋದಕ್ಕೆ. ನಿನ್ನೆ ಮಾಡೋಕ್ಕಾಗಿಲ್ಲ, ಬರೋದೇ ಲೇಟಾಗಿಬಿಡ್ತು. ಪಾರ್ಸೆಲ್ ತೊಗೊಂಡು ಬಂದಿದ್ದೆ, ಅದನ್ನು ತಿನ್ನೋಕ್ಕಾಗಲಿಲ್ಲ. ನಿನ್ನೆ ಎಲ್ಲ ಸರಿಯಾಗಿ ಊಟ ಮಾಡಿಲ್ಲ. ಸೊ ಆದರೂ ಹೊಟ್ಟೆ ಹಸು ಒಂಥರ ಆಗ್ತಿತ್ತು. ಅಂದರೆ ಒಂದು ಟೈಮ್ ಎರಡು ಟೈಮ್ ಊಟ ಮಾಡಿಲ್ಲ ಅಂದರೆ ಮತ್ತೆ ಇನ್ನೊಂದು ಟೈಮ್ಗೆ ನಾವು ಊಟ ಮಾಡೋಕ್ಕಾಗಲ್ಲ. ಸೊ ಆ ಸಿಚುವೇಶನಿಂದ ವೇಸ್ಟ್ ಆಯಿತು ಊಟ ಎಲ್ಲ. ತೊಗೊಂಡೋಗಿ ನಾಯಿಗೆ ಹಾಕಿ ಮತ್ತೆ ಸ್ವಲ್ಪ ಮನೆಯೆಲ್ಲ ಒರ್ಸೋಕ್ಕೇನು ಹೋಗಿಲ್ಲ ನಿನ್ನೆ. ಬರೀ ಜಸ್ಟು ಕಸ ಎಲ್ಲ ಗುಡಿಸಿ ಮಲಗೋ ಹೊತ್ತಿಗೆ ಲೇಟ್ ಆಯಿತು. ವೀಡಿಯೋ ಎಡಿಟಿಂಗ್ ಬೇರೆ ಇತ್ತಲ್ವ, ಎಲ್ಲ ಮಾಡಿ 1 ಗಂಟೆ ಅಂತೂ ಆಯಿತು ಮಲ್ಕೊಳ್ಳೋ ಅಷ್ಟರಲ್ಲಿ. ಮತ್ತು ಬೆಳಿಗ್ಗೆ ಬೇಗ ಎದ್ದಿಲ್ಲ ಅಂದರೆ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲಿ ಅಪ್ಲೋಡ್ ಮಾಡಾದ್ಮೇಲೆ ಮತ್ತೆ ಫೇಸ್ಬುಕ್ಕಲ್ಲಿ ಬಂದು ಅಪ್ಲೋಡ್ ಮಾಡ್ತೀನಿ ನಾನು ಡೈಲಿ ವ್ಲಾಗ್ಸ್ನೆಲ್ಲ. ಸೊ ಇವಾಗ ಸಾಂಬಾರು ಮಾಡೋದಕ್ಕೆ ಬೇಳೆ ಕುದಿಯೋಕೆ ಇಟ್ಟಿದ್ದೀನಿ. ಆಮೇಲೆ ಬಟ್ಟೆ ಒಗೆಯೋಕೆ ನೆನೆಸಿಟ್ಟಿದ್ದೀನಿ ಆಲ್ರೆಡಿ. ಕಸನೂ ಗುಡಿಸ್ದೆ, ಮುಖನೂ ತೊಳೆದಾಯಿತು, ಬ್ರಷ್ಷು ಮಾಡಾಯಿತು. ಸೊ ಇಷ್ಟು ಕೆಲಸ ಬೇಗನೆ ಆಯಿತು. ಸೊ ಇವಾಗ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕು. ಮತ್ತು ಪಾತ್ರೆ ತೊಳೆದಿದೆ, ಅದನ್ನು ಸ್ವಲ್ಪ ತೊಳಿಬೇಕು. ಆಮೇಲೆ ಬಟ್ಟೆ ಒಗೆದಿದೆ, ಅದನ್ನು ಮಾಡಬೇಕು. ಮತ್ತು ಆನ್ಲೈನ್ ಕ್ಲಾಸ್ಗಳು ಕಂಪ್ಲೀಟ್ ಆಯಿತು. ಸೊ 7 ಡೇಸ್ ಕ್ಲಾಸು ನಂದು ಒಂದು ಬ್ಯಾಚ್, ಫಸ್ಟ್ ಬ್ಯಾಚ್ ಕಂಪ್ಲೀಟ್ ಆಯಿತು. ಸೆಕೆಂಡ್ ಬ್ಯಾಚಿಗೆ ಇವಾಗ ಇಬ್ಬರು ಇದ್ದಾರೆ. ಸೊ ಇನ್ನೊಂದು 3 ಜನ ಜಾಯ್ನ್ ಆದರೆ ನನಗೂ ಒಂದು ಹೆಲ್ಪ್ ಆಗುತ್ತೆ. ಇಬ್ರಿಗೆ ಕ್ಲಾಸ್ ಮಾಡೋದ್ರಿಂದ ಸೊ ಇಬ್ರಿಗೆ ಹೆಂಗಪ್ಪ ಮಾಡೋದು ಅಂತಲೂ ಅನಿಸುತ್ತೆ ಒಂದು ಕಡೆ. ಒಂದು 5 ಜನ ಇದ್ದರೆ ಅದು ನೀಟಾಗಿ ಕಂಪ್ಲೀಟ್ ಆಗುತ್ತೆ ಅಂತ. ಸೊ ಯಾರಾದರೂ ಇದ್ದರೆ ಇನ್ನೂ ಜಾಯ್ನ್ ಆಗಿ ಬೇಗ. ಸೊ ನನಗೂ ಹೇಳ್ಕೊಡೋಕೆ ಚೆನ್ನಾಗಿರುತ್ತೆ ಒಂದು 5 ಜನ ಆದರೂ ಇದ್ದರೆ. ಇವಾಗ 2 ಮೆಂಬರ್ಸ್ ಇದ್ದಾರೆ ಸೆಕೆಂಡ್ ಬ್ಯಾಚಲ್ಲಿ. ಹುಡುಗನ ಕೇಳಿದೆ ಕೊತ್ತಂಬರಿ ಸೊಪ್ಪು ಮತ್ತು ಇದನ್ನು ತಂದ್ಕೊಡು ಅಂಗಡಿಯಿಂದ ಅಂತ. ಪಾಪ ತಂದುಕೊಟ್ಟ, ಚೇಂಜ್ ತಂದುಕೊಟ್ಟ ವಾಪಸ್ಸು. ಮತ್ತು ಇವಾಗ ನೀರು ಹಿಡ್ಕೊಬರಕ್ಕೆ ಹೋಗಬೇಕು. ನೀರು ಸ್ವಲ್ಪ ಕೂಡ ಇಲ್ಲ, ಕುಡಿಯೋ ನೀರು ಖಾಲಿ ಆಗಿಬಿಟ್ಟೈತೆ. ಈಗ ಹೋಗಬೇಕು. ನೀರು ತರಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ತೊಡೆ ಮೇಲೆ ಇಟ್ಕೊಬರ್ಬೇಕಲ್ಲ, ಅಲ್ಲಿ ಸ್ಟೆಪ್ ಥರ ಇರೋದ್ರಿಂದ ಹತ್ಸೋವಾಗ ಏನು ಮಾಡುತ್ತೆ, ಬಾಟಲ್ ಬಿದ್ದೋಗ್ಬಿಡುತ್ತೆ ಕೆಳಗಡೆ. ಆಮೇಲೆ ಬಾಟ್ಲು ಒಡೆದೋಗ್ಬಿಟ್ರೆ ಮತ್ತೆ ಇನ್ನೊಂದು ಬಾಟ್ಲು ಎಲ್ಲಿಂದ ತರೋದು ನಾನು? ಅದನ್ನು ಆಲ್ರೆಡಿ ನಾನು 3 ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಹಾಸ್ಪಿಟಲ್ ಅಡ್ಮಿಷನ್ ಇದ್ನಲ್ಲ, ಅಲ್ಲಿಂದ ತಂದಿದ್ದೀನಿ ಆ ಬಾಟ್ಲನ್ನ. ಈಗ ಮತ್ತೆ ಎಲ್ಲಿ ತೊಗೊಳ್ಳೋದು ಆ ಬಾಟ್ಲು ಅಂತ ಹೇಳ್ಬಿಟ್ಟು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ನೀರು ತರಕ್ಕೆ ಹೋಗಬೇಕು. ಉಪ್ಸಾರಿಗೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಇದು ಬೇಳೆ ಬೇಯಿಸಿರೋದು ನೀರು ಮತ್ತು ಬೇಳೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿದ್ದೆ.
ಮತ್ತು ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ, ಹುರ್ಕೊಂಡಿರೋ ಅಂಥದ್ದು. ಸ್ವಲ್ಪ ಬಿಸಿ ಮಾಡಿ ಹುರಿದಿದ್ದೆ. ಸೊ ಹಸಿಮೆಣ್ಸಿಕಾಯಿ ಬೇಯಿಸಿರೋದನ್ನು ಹಾಕೋಬೋದು, ಬಟ್ ಒಣಮೆಣ್ಸಿಕಾಯಿ ಬೇರೆ ಟೇಸ್ಟ್ ಕೊಡುತ್ತೆ, ಹಸಿಮೆಣ್ಸಿಕಾಯಿ ಬೇರೆ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣ್ಸೆಹಣ್ಣು ಯಾವಾಗಲೇ ಹಾಕಬೇಕಾದ್ರೂ ತೊಳೆದು ಹಾಕಬೇಕು. ಸೊ ತೊಳೆದಾದ್ಮೇಲೆ ಅದು ಎಲ್ಲೆಲ್ಲಿರುತ್ತೋ ಗೊತ್ತಿಲ್ಲ, ಅದೆಲ್ಲ ಗಲೀಜು ತೆಗ್ದಾದ್ಮೇಲೆ ಇದು ಮೇಲ್ಗಡೆ ಸಿಪ್ಪೆ ಅಂಟ್ಕೊಂಡಿತ್ತು. ಇವಾಗ ಖಾರ ರೆಡಿ ಆಯಿತು. ಸೊಪ್ಪು ಕೂಡ ಬಸ್ದಿಟ್ಟಿದ್ದೀನಿ. ಸೊ ಇವಾಗ ಮುದ್ದೆ ಒಂದು ಕಟ್ಕೊಂಡ್ರೆ ಆಯಿತು. ಮುದ್ದೆ ಕೂಡ ಆಗಿದೆ. ಮುದ್ದೆ ಆಲ್ರೆಡಿ ಕಟ್ಟಬೇಕಷ್ಟೇ ಇನ್ನು ತಟ್ಟೆಗೆ ಹಾಕಿ. ಇವಾಗ ಮುದ್ದೆ ಆಗಿದೆ. ಸ್ವಲ್ಪ ಇವಾಗ ಮುದ್ದೆ ಕಟ್ಬಿಟ್ರೆ ತಟ್ಟೆಗೆ ಹಾಕಿ ತಿನ್ನೋದೇನೆ. 12 ಗಂಟೆ ಆಗ್ಬಿಟ್ಟಿದೆ ಟೈಮ್, ಇನ್ನೂ ಏನೂ ತಿಂದಿಲ್ಲ. ಇವಾಗ ಮುದ್ದೆ, ಕಾಳು, ಕಾಳು ಅಲ್ಲ ಸೊಪ್ಪು ಕಾಳು, ಮತ್ತು ಖಾರ, ಸಾಂಬಾರು. ಇದನ್ನ ನಾವು ನುಗ್ಗೆ ಸೊಪ್ಪು ಉಪ್ಸಾರು ಅಂತ ಹೇಳ್ತೀವಿ. ಸೊ ನುಗ್ಗೆ ಸೊಪ್ಪಿನ ಸಾಂಬಾರು ಅಂತಲೂ ಹೇಳ್ತೀವಿ. ಸೊ ನಾವು ಖಾರ ಬೇರೆ ಎತ್ತಿಡ್ತೀವಿ, ಕೆಲವೊಬ್ಬರು ಸಾಂಬಾರಿಗೆ ಕಲಿಸ್ತಾರೆ, ಅದಕ್ಕೆ ಖಾರ ಜಾಸ್ತಿ ಬೇಕಾಗುತ್ತೆ. ಸೊ ಬರೀ ನೀರು ಎತ್ತಿಟ್ಟರೆ ಅದಕ್ಕೆ ಖಾರ ಕಮ್ಮಿ ಬೇಕಾಗುತ್ತೆ. ನಾನು ಕಮ್ಮಿ ಖಾರ ರುಬ್ಕೋಬೋದು. ಟ್ರಯಲ್ಗೆ ಹಾಕೊಂಡು ತೋರ್ಸೋಣ ಅಂತ ಬಂದೆ, ಹಾಕೊಂಡೆ ಮರ್ತ್ಕೊಂಡು ಬಂದುಬಿಟ್ಟಿದ್ದೀನಿ ನಾನು. ಮೂರು ಜನ ಬರ್ತಾಯಿದ್ದೀರಾ, ಬನ್ರಿ. ಏಯ್ ಏಯ್ ಲೈ, ಬಾಲದಲ್ಲೇ ಉಳಿಸ್ಬಿಡ್ತಾನ ತಿಮ್ಮ. ಆಂಟಿ ಬನ್ನಿ, ನೀರು ಬರ್ತಿದ್ಯಾ?
ನಾನು ಯಾರು ಅಂತ ನೋಡ್ತಾ.
ಇನ್ನೊಂದು ಇವಾಗ ಮಾಡಿರೋ ಡಿಸೈನ್ ಇದು. ಇದಕ್ಕೆ ಎರಡು ಪಿನ್ ಹಾಕಿದ್ದೀನಲ್ವ, ಇಲ್ಲಿ ಈ ಕಡೆನೂ ಉದ್ದ ಬೀಡುಗಳು ಬರುತ್ತೆ ಈ ಥರ, ಮತ್ತು ಈ ಕಡೆಯಿಂದನೂ ಬರುತ್ತೆ, ಈ ಕಡೆಯಿಂದನೂ ಬರುತ್ತೆ. ಇದು ಎರಡು ಜೇಂಟಿ ಸೇರಿಸಿ ಇವತ್ತೇ ಫಸ್ಟ್ ಟೈಮ್ ಮಾಡಿರೋದು. ಸೊ ಇದೊಂದು ಗಣೇಶ ಅದು ನಾಗರು. ಶೂ ನೆನೆಸಿಟ್ಟಿದ್ದೀನಿ. ಶೂ ಎಲ್ಲ ಸಖತ್ ಗಲೀಜಾಗ್ಬಿಟ್ಟಿತ್ತು ನೆನ್ನೆ ಮಳೇಲಿ ನೆನ್ಕೊಂಡು ಬಂದ್ನಲ್ಲ. ಆಮೇಲೆ ಬಕೆಟಲ್ಲಿ ಒಂದಷ್ಟು ಬಟ್ಟೆ ಇದ್ದಾವೆ, ಅವನ್ನೆಲ್ಲ ತೊಳೆದು ಬರ್ತೀನಿ. ಇವಾಗ ಗಂಟೆ ಆಯಿತು. ಸೊ ಈ ಡಿಸೈನ್ ಒಂದು ಮಾಡಿದ್ದೀನಿ, ಈ ಡಿಸೈನ್ ಒಂದು ಮಾಡಿದ್ದೀನಿ. ಒಬ್ಬರು ಆರ್ಡ್ರ್ ಕೇಳಿದ್ರು ಇದನ್ನು, ಸೊ ಅದಕ್ಕೆ ಈ ಡಿಸೈನ್ ಮಾಡಿದ್ದೀನಿ. ಮತ್ತು ಇನ್ನಿದ್ದವು ಇಲ್ಲಿದ್ದಾವೆ. ಇವಾಗ ಬಟ್ಟೆ ಒಣಗಕ್ಕೆ ಹೋಗ್ತಾಯಿದ್ದೀನಿ. ಸೊ ಒಂದಷ್ಟು ಸ್ಟಾಕ್ ಇದ್ವಲ್ಲ, ಸ್ವಲ್ಪ ಒಗ್ದಿಟ್ಟಿದ್ದೆ. ಕೆಲವೊಬ್ಬರು ಈ ಬಾಕ್ಸ್ಗಳೆಲ್ಲ ಏನು ಅಂತ ಅಂದ್ಕೊಂಡಿರ್ತಾರೆ. ಈ ಬಾಕ್ಸ್ಗಳೆಲ್ಲ ಬಾಕ್ಸಿಂಗ್ ಐಟಮ್ಸು. ಸೊ ನಾನು ಜ್ಯುವೆಲರಿ ಎಲ್ಲ ಇದು ಮಾಡ್ತೀನಲ್ವ, ಸಣ್ಣ ಸಣ್ಣ ಬಾಕ್ಸ್ ಬರುತ್ತಲ್ಲ, ಆ ಥರ ಸೈಜ್ದು ಬಾಕ್ಸ್ ಇದೆ ಒಳಗಡೆ. ಸೊ ಇದು ಬಂದು ಬಬ್ಬಲ್ ರ್ಯಾಪು. ಬಬ್ಬಲ್ ರ್ಯಾಪ್ನ ಹೇಳ್ಬೇಕು ಅಂದರೆ ನಾವು ಜ್ಯುವೆಲರಿ ಎಲ್ಲ ಕೊಡ್ತಿರೋದು ಕಮ್ಮಿ ರೇಟಿಗೆ. ಈ ಪ್ಯಾಕಿಂಗ್ ಐಟಮ್ಸ್ ಎಲ್ಲ ಎಕ್ಸ್ಟ್ರಾ ತೊಗೊಳ್ತೀನಿ ನಾನು. ಸೊ ಈ ಪ್ಯಾಕಿಂಗ್ ಐಟಮ್ಸಲ್ಲಿ ಯಾವ ದುಡ್ಡು ಸಿಗಲ್ಲ ಹೇಳಬೇಕು ಅಂದರೆ, ಇದಕ್ಕೆಲ್ಲ ಎಕ್ಸ್ಟ್ರಾ ಪೇನೇ ಮಾಡಿರೋದು ನಾವು.
ಇದೇ ಅದು ಬಾಕ್ಸ್ ಐಟಮ್ಸು. ಈ ಥರ ಬಬ್ಬಲ್ ರ್ಯಾಪ್ನ ಕಟ್ ಮಾಡ್ಕೋತೀನಿ, ಯಾಕಂದರೆ ಮಣ್ಣಿಂದೆಲ್ಲ ಒಡೆದೋಗ್ಬಿಟ್ರೆ ಕಷ್ಟ ಅಂತ ಹೇಳಿ. ಸೊ ಇದನ್ನು ಕೇಳಿರ್ತಾರೆ ಒಬ್ಬರು, ನನಗೆ ಗೊತ್ತಿರೋರೇನೆ, ಕಾಂಟ್ಯಾಕ್ಟ್ ಇರೋರೇನೆ. ಸೊ ಅವರಿಗೆ ಕೊರಿಯರ್ ಮಾಡ್ತಾಯಿದ್ದೀನಿ ಇವಾಗ. ಅಡ್ರೆಸ್ ಎಲ್ಲ ಬರೆದ್ಬಿಟ್ಟು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಇದು ಅದು ಓಲೆ. ಅವ್ರಿಗೆ ವೀಡಿಯೋ ಹಾಕಾದ್ಮೇಲೆ ನೋಡ್ಬಿಟ್ಟು ಇಷ್ಟಪಟ್ರಂತೆ, ಸೊ ಕಳಿಸಿ ಅಂತ ಹೇಳಿದರು.